ಮೇಡಮ್ ನೋಡಿದ್ರಾ, ಮಾತಾಡ್ಸಿದ್ರಾ? ಮೇಡಮ್ ಮಾತಾಡ್ಸಿದ್ರಾ?
ಮಾತಾಡ್ತೀನಿ, ಮಾತಾಡ್.
ಭೇಟಿ ಮಾಡಿದ್ರಾ? ಏನು ಹೇಳಿದ್ರು ಮೇಡಮ್?
ಏನು ಹೇಳಿಲ್ಲ ಸರ್.
ಅಂದ್ರೆ ಅವರು ಇದ್ರ ಈ ಪ್ರಕರಣದಲ್ಲಿ ಇದಾರಂತ ಇಲ್ಲ, ಏನು ಹೇಳ್ಕೊಂಡ್ರ ನಿಮ್ಮ ಹತ್ರ ಏನಾದ್ರು ಶೇರ್ ಮಾಡ್ಕೊಂಡ್ರ?
ಏನು?
ಹಾಂ,
ಏನೂ ಹೇಳಿಲ್ಲ.
ಅಂದ್ರೆ ಈ ಪ್ರಕರಣದಲ್ಲಿ ಇಲ್ಲ ಅಂತ ಏನಾದ್ರು? ಹಾಂ, ಅಲ್ಲ, ಏನು ಹೇಳ್ಕೊಂಡ್ರೆ ನಿಮ್ಮ ಮಗಳು ನಿಮ್ಮ ಹತ್ರ? ತಾಯಿ ಹತ್ರ ಹೇಳ್ಕೊಳ್ತಾರಲ್ಲ, ಅದಕ್ಕೆ ಕೇಳಿ. ಏನಾದ್ರು ಹೇಳ್ಕೊಂಡ್ರಮ್ಮ?
ಸರ್ ಬಿಡಿ ಸರ್.
ಮೇಡಮ್ ನೋಡಿದ್ರಾ, ಮಾತಾಡ್ಸಿದ್ರಾ? ಮೇಡಮ್ ಮಾತಾಡ್ಸಿದ್ರಾ?
ಮಾತಾಡ್ತೀನಿ, ಮಾತಾಡ್.
ಭೇಟಿ ಮಾಡಿದ್ರಾ? ಏನು ಹೇಳಿದ್ರು ಮೇಡಮ್?
ಏನು ಹೇಳಿಲ್ಲ ಸರ್.
ಅಂದ್ರೆ ಅವರು ಇದ್ರ ಈ ಪ್ರಕರಣದಲ್ಲಿ ಇದಾರಂತ ಇಲ್ಲ, ಏನು ಹೇಳ್ಕೊಂಡ್ರ ನಿಮ್ಮ ಹತ್ರ ಏನಾದ್ರು ಶೇರ್ ಮಾಡ್ಕೊಂಡ್ರ?
ಏನು?
ಹಾಂ,
ಏನೂ ಹೇಳಿಲ್ಲ.
ಅಂದ್ರೆ ಈ ಪ್ರಕರಣದಲ್ಲಿ ಇಲ್ಲ ಅಂತ ಏನಾದ್ರು? ಹಾಂ, ಅಲ್ಲ, ಏನು ಹೇಳ್ಕೊಂಡ್ರೆ ನಿಮ್ಮ ಮಗಳು ನಿಮ್ಮ ಹತ್ರ? ತಾಯಿ ಹತ್ರ ಹೇಳ್ಕೊಳ್ತಾರಲ್ಲ, ಅದಕ್ಕೆ ಕೇಳಿ. ಏನಾದ್ರು ಹೇಳ್ಕೊಂಡ್ರಮ್ಮ?
ಸರ್ ಬಿಡಿ sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.